ಹಾಯ್, ಹಲೋ, ನಮಸ್ಕಾರ. Welcome back to my channel Preeti vlogs. So ಎಲ್ಲರಿಗೂ happy Independence Day, seventy ninth Independence Day ಐತಿ ಇವತ್ತು. ಹಾಗೆ ಇವತ್ತು ಶ್ರಾವಣ ಶುಕ್ರವಾರ ಐತಿ, ನಾಲ್ಕನೇ ಶುಕ್ರವಾರ. ಸೊ ಪೂಜೆ ಎಲ್ಲ ನಮ್ಮ ತಂಗಿ ರೆಡಿ ಮಾಡ್ಯಾಳ. ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕಂಟಿನ್ಯೂ ಆಗಿ ವಾಚ್ ಮಾಡಿರಿ. ಇಲ್ಲಿ ನೋಡ್ರಿ, ಲಕ್ಷ್ಮೀ ಪೂಜೆ ರೆಡಿ ಆಗೈತಿ. ಎಲ್ಲ ಹೂವು, ಹಾರ ಮತ್ತು ಮಾವಿನ ತೋಳ ಎಲ್ಲ ಡೆಕೋರೇಷನ್ ಮಾಡಿ ನಮ್ಮ ತಂಗಿ ಪೂಜೆ ಮಾಡ್ಯಾಳ. ನಿಮಗೆ ಇದು ವಿಡಿಯೋ ಹ್ಯಾಂಗಾಗ್ಯದ, ಪೂಜೆ ಹ್ಯಾಂಗಾಗ್ಯದ ಅಂಥೇಳಿ ಹಾಂ ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ದಾಳಂಬಿ ಸುಲ್ದೀನಿ ತಿನ್ಲಿಕ್ಕೆ. ಇವು ಎರಡು ದಾಳಂಬಿ ಅದಾವು. ಬೇಕೇನು ದಾಳಂಬಿ? ಬ್ಯಾಡ ತಕ್ಕೆಗೆ. ಇಲ್ಲ, ನಮ್ಮ ಅಜ್ಜಿಗಳು ಕೂತಾರ ಇಬ್ರು. ಇವ್ರು ನಮ್ಮ ಮನೆ ಬಾಜು ಇರ್ತಾರ, ಇವ್ರು ನಮ್ಮ ಅಜ್ಜಿ. ಇಲ್ಲಿ ನೋಡ್ರಿ, ಪಾಲಕ್ ತಂದಾರ. ಈಗ ನಮ್ಮ ತಂಗಿ ಪಾಲಕ್ ಸಾರು ಮಾಡ್ತಾಳ. ಈಗ ನಾ ಇದು ಸೋಸ್ ಕೊಡ್ತೀನಿ. ಹಂಗೆ ಇಲ್ಲಿ ಮೆಂತಿ ಪಲ್ಯ ಐತಿ, ಮೇಥಿ. ಸೊ ಇದನ್ನು ಸೋಸ್ತೀನಿ, ಇದನ್ನು ಸೋಸ್ ಕೊಡ್ತೀನಿ. ಇಲ್ಲಿ ಮೆಂತೆ ಪಲ್ಯ ಸೋಸಾತಿನ. ಸೊ ಮೆಂತೆ ಪಲ್ಯ ತಿನ್ನೋದ್ರಿಂದ ಭಾಳ ಹೆಲ್ದಿ ಹೆಲ್ಪ್ ಆಗ್ತದೆ ಬಾಡಿಗೆ. ಎಷ್ಟು ಫ್ರೆಶ್ ಐತೆ ನೋಡ್ರಿ, ಜವಾರಿ ಐತಿ ಇದು. ನೋಡ್ರಿ, ಇಲ್ಲಿ ಮೆಂತೆ ಪಲ್ಯ ಸೋಸಿನಿ. ಇದೆಲ್ಲ ತೆಗಿಬೇಕು ಈಗ ಕಸ. ನೋಡ್ರಿ, ಇಲ್ಲಿ ಅವ್ರಿಕಾಯಿ ಪಲ್ಯ ಮತ್ತು ಇಲ್ಲಿ ಸಾಂಬಾರ್ ರೆಡಿ ಆಗ್ಯದ. ಸೊ ಇಲ್ಲಿ ನಮ್ಮ ತಂಗಿ ಮಾಡ್ಯಾಳ. ಈಗ ಮಸ್ತ್ ಊಟ ಮಾಡೋಣತ್ತ. ಸೊ ನೋಡ್ರಿ, ಇಲ್ಲಿ ಊಟ ಎಲ್ಲ ರೆಡಿ ಆಗ್ಯದ. ರೊಟ್ಟಿ, ಪಲ್ಯ ಮತ್ತೆಲ್ಲ ಸಲಾಡ ಐತಿ. ಬರ್ರಿ, ನೀವು ಊಟ ಮಾಡಾಕತ್ರಿ. ಫುಲ್ ಟೆರೆಸ್ ಮೇಲಿದು ಮಸ್ತ್ ಕ್ಲೈ ಸೋನಿ ಮಳೆ ಬರಾತು, ಹನಿ ಹನಿ. ನಮ್ಮ ಸಿಸ್ಟರ್ ಕೂತಾಳ. ಮಾಡಂತ್ರು ಫುಲ್ ಆಗ್ಯದ, ಮಳಿ ಬರಂಗೈತಿ. ಅಂದ್ರೆ ಹನಿ ಹನಿ ಬರಾತೈತಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಫಾಲೋ ಮಾಡಿರಿ. Thank you and bye bye.